ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಅಧ್ಯಕ್ಷ ಪದಗ್ರಹಣ ಶಾಸಕ ಜೆ ಎನ್ ಗಣೇಶ ಸಮ್ಮುಖದಲ್ಲಿ. ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಸಮಿತಿ ಕಂಪ್ಲಿ ವಿಧ ದಿನಾಂಕ ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಅದ್ದೂರಿಯಾಗಿ ಹಲವಾರು ರೈತ ಮುಖಂಡರ ಸಮ್ಮುಖದಲ್ಲಿ ಅಧ್ಯಕ್ಷರ ಪದಗ್ರಹಣ. ಈ ಸಮಯದಲ್ಲಿ ಕಾಂಗ್ರೆಸ್ನ ಸಾಮಾನ್ಯ ಕಾರ್ಯಕರ್ತ ಹಬೀಬ್ ರೆಹಮಾನ್ ಇವರನ್ನ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಅಧ್ಯಕ್ಷರನ್ನಾಗಿ ಶಾಸಕ ಜೆ ಎನ್ ಗಣೇಶ್ ಘೋಷಣೆ ಹಾಗೂ ಚಾಲನೆ ನೀಡಿದರು. ಹಬೀಬ್ ರೆಹಮಾನ್ ಅಧ್ಯಕ್ಷರಾಗಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಕೃಷಿ ಕಂಪ್ಲಿ ತಾಲೂಕಿಗೆ ಮಾತ್ರ ಸೀಮಿತವಲ್ಲ, ಪ್ರತಿ ಹಳ್ಳಿಗಳಲ್ಲಿ ರೈತರಿಗೆ ಸ್ಪಂದಿಸುತ್ತೇನೆ, ಅವರ ಕುಂದು ಕೊರತೆಗಳಿಗೆ ಅನುಕೂಲವಾಗುವಂತೆ ನಡೆದುಕೊಳ್ಳುತ್ತೇನೆ ಎಂದು ತಿಳಿಸಿದರು. ಶಾಸಕ ಗಣೇಶ್ ಕಂಪ್ಲಿ ಸಕ್ಕರೆ ಕಾರ್ಖಾನೆ ಪುನರಾರಂಭ ಮಾಡುತ್ತೇನೆ, ಸಕ್ಕರೆ ಕಾರ್ಖಾನೆ ಕಂಪ್ಲಿ ಜನತೆಯ ಆಸ್ತಿ ಆಗಬೇಕು, ಈ ಸಕ್ಕರೆ ಕಾರ್ಖಾನೆಯು ಬೇರೆಯವರ ಹೆಸರಿಗೆ ವರ್ಗಾಯಿಸಲಾಗಿದೆ, ಹಿಂಪಡೆದು ನಮ್ಮ ಸರ್ಕಾರದಿಂದ ಪ್ರಾರಂಭ ಮಾಡುತ್ತೇವೆ ಎಂದು ನುಡಿದರು. ಈ ವಿಷಯಕ್ಕೆ ರೈತರು, ಸಾರ್ವಜನಿಕರು ಹರ್ಷ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಚಾಂದ್ ಬಾಷಾ ನಿರೂಪಣೆ ಉತ್ತಮವಾಗಿ ಮೂಡಿಬಂದಿತ್ತು. Sachidananda Hiremath, N K S T V four news, Kampli.
ನಾನು ರೈತರಿಗೆ ಏನೋ ಒಂದು ಮಾಡಿ ತೋರ್ಸ್ಬೇಕೆಂಬ ಏನು ಹಂಬಲ ಐತಲ್ಲ, ಆಗೋದು ಬಿಡೋದು ಆಮೇಲೆ ಅಟ್ಲೀಸ್ಟ್ ನಮ್ಮ ಪ್ರಯತ್ನ ಏನೈತಲ್ಲ, ನಾವು ಮಾಡ್ತೀವಂಬ ಏನ್ ಮಾತು ಅದು ನಿಜವಾಗಿ ಪಾಸಿಟಿವ್ ಆಗಿ ಆಗ್ತೈತಿ. ಅಧ್ಯಕ್ಷ ಆಗಿರುವಂತ ನಮ್ಮ ಹಬೀಬ್ ರೆಹಮಾನ್ ಅವರೇ, ಅದೇ ರೀತಿ ನಮ್ಮ ಹಿರಿಯರು ಹಾಗೂ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಆಗಿರುವಂತ ವಾಸಣ್ಣನವರೇ, ಇನ್ನೊಬ್ಬ ಹಿರಿಯರಾಗಿರುವಂತ ಹೇಮಯ್ಯ ಸ್ವಾಮಿ ಅವರೇ, ಮೂಕಯ್ಯ ಸ್ವಾಮಿ ಅವರೇ, ಶರಣು ಬಸವನಗೌಡ್ರೆ, ಅದೇ ರೀತಿ ನಮ್ಮ ಇನ್ನೊಬ್ಬ ಮಾಜಿ ಎ ಪಿ ಎಂ ಸಿ ಅಧ್ಯಕ್ಷರಾಗಿರುವಂತ ಅಂಜಿನಪ್ಪನವರೇ, ದಾನಪ್ಪಣ್ಣನವರೇ, ಅದೇ ರೀತಿ ಕರಿಬಸವನಗೌಡ್ರೆ, ಮಹಮ್ಮದ್ ಅವರೇ, ಅದೇ ರೀತಿ ಮುನಾಫ್ ಬೈ ಅವರೇ, ಮನೋಹರ್ ಅವರೇ, ಅದೇ ರೀತಿ ಮಸ್ತಾನಣ್ಣನವರೇ, ಜಲಪ್ಪ ಅವರೇ, ವೀರೇಶ್ ಅವರೇ, ಭಾರತಿ ಸ್ವಾಮಿ ಅವರೇ, ಮರೇಗೌಡ್ರೆ, ಎಲ್ ಎನ್ ಟಿ ಪ್ರಸಾದಣ್ಣನವರೇ, ಸತ್ಯ ಸತ್ಯಪ್ಪಣ್ಣನವರೇ, ಚಾಂದ್ ಬಾಷ್ ಅವರೇ, ವೀರಾಂಜಿನ ಅವರೇ, ಲಡ್ಡು ಅವರೇ, ಉಸ್ಮಾನ್ ಅವರೇ, ಅದೇ ರೀತಿ ಕೃಷ್ಣ ಮತ್ತು ಇಲ್ಲಿ ಬಂದಿರುವಂತ ಎಲ್ಲ ಎ ಪಿ ಎಂ ಸಿಯ ಎಲ್ಲ ಅಧಿಕಾರಿಗಳು ಹಾಗೂ ರೈತ ಬಾಂಧವರೇ ಹಾಗೂ ಪತ್ರಿಕೆ ಮಾಧ್ಯಮದವರೇ, ನನಗೆ ನಿಜವಾಗಿ ನಾನು ಎರಡು ಬಾರಿ ಎಂ ಎಲ್ ಆದಾಗ ನನಗೆ ಎಷ್ಟು ಖುಷಿ ಆಗ್ತೈತೆ, ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅಧಿಕಾರ ತಗೊಂಡಾಗ ಅವತ್ತೇನ್ ಎಂ ಎಲ್ ಆಗಿ ಖುಷಿ ಆಗ್ತಿತ್ತಲ್ಲ, ಅದಕ್ಕಿಂತ ಒಂದ್ ಪಟ್ಟು ಜಾಸ್ತಿ ಖುಷಿ ಸಂತೋಷ ನನ್ಗೆ ಆಗ್ತೈತಿ. ಯಾಕಂದ್ರೆ ಹಿಂದೆ ಅನೇಕ ಸಂದರ್ಭದಲ್ಲಿ ನಾವು ನೋಡಿದ್ವಿ. ಯಾಕಂದ್ರೆ ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ಚುನಾವಣೆಗೆ ಬಂದ್ಮೇಲೆ ಇಲ್ಲೇ ವಾತಾವರಣ ಪರಿಸ್ಥಿತಿ.
ಇವತ್ತಿನ ದಿವಸ ವೇದಿಕೆ ಕಾರ್ಯಕ್ರಮ ಯಾಕಪ್ಪ ಮಾಡಿದ್ವಿ ಅಂದ್ರೆ, ನನಗೆ ಬಹಳಷ್ಟು ಜನ ಕೇಳಿದ್ರು, ಕಂಪ್ಲಿ ಇತಿಹಾಸದಲ್ಲಿ ಕಂಪ್ಲಿ ಸ್ವತಂತ್ರ ಮಾರುಕಟ್ಟೆಯ ನಂತರ ಏನು ಇವತ್ತು ಮಾರುಕಟ್ಟೆ ಆಗಿದೆ, ಇದನ್ನು ಗುರುತಿಸಲೇಬೇಕು ನಾವು ಅಂತಕ್ಕಂಥದ್ರಲ್ಲಿ ನಮ್ಮ ಅಂಜನಪ್ಪ ಅಣ್ಣ ಅಣ್ಣವರು ಅಧ್ಯಕ್ಷ ಆದಾಗ ನಮಗೆ ಕೋಡ್ ಆಫ್ ಕಂಡಕ್ಟ್ ಇತ್ತು. ಈ ಕರ ಈ ತರ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗಿದ್ದಿಲ್ಲ ಅವತ್ತು, ನಮಗೆ ಅನಾನುಕೂಲ ಇತ್ತು ಅವತ್ತು ಕೋಡ್ ಆಫ್ ಕಂಡಕ್ಟ್ ವತಿಯಿಂದ. ಆದ್ರಿಂದ ನಾವು ಇವತ್ತು ಒಂದು ವೇದಿಕೆ ಕಾರ್ಯಕ್ರಮ ಮಾಡಿ ಎಲ್ಲ ಸಮಾಜದವ್ರನ್ನ, ಎಲ್ಲ ನಮ್ಮ ರೈತ ಬಾಂಧವರನ್ನ ಕರೆಸಿ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ತಕ್ಕಂತ ನಾನು ತಮ್ಮ ಎಲ್ಲರಿಗೂ ಹೃದಯಪೂರ್ವಕವಾಗಿ ನಾನು ಅಭಿನಂದಿಸುತ್ತೇನೆ. ವಿಶೇಷವಾಗಿ ನನ್ನ ಎ ಪಿ ಎಂ ಸಿಯ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ರೈತ ಮುಖಂಡರುಗಳು ಮತ್ತು ವರ್ತಕ ಸಂಘದವರು ಮತ್ತು ವಿಶೇಷವಾಗಿ ನಮ್ಮ ಪತ್ರ.